ಯಾವುದೇ ಗಿಡಗಳು ಹೂವಾದಾಗ ನೀರು ಬಿಡಬಾರ್ದು. ಹೂವಾದಾಗ ನೀರು ಬಿಟ್ಟರೆ ಹೂವೆಲ್ಲ ಉದುರೋಗ್ಬಿಡುತ್ತೆ ಸರ್. ಲೆಮನಲ್ಲಿ ರೆಡ್ ಲೆಮನ್ ಅಂತ ಒಳಗಡೆ ಕುಯ್ದ್ರೆ ಒಳಗಡೆ ಫುಲ್ಲು ರೆಡ್ ಬರುತ್ತೆ ಸರ್. ನೀವು ವರ್ಲ್ಡ್ ಕಾಸ್ಟ್ಲಿಯೆಸ್ಟು ಮ್ಯಾಂಗೋ ಅಂತ ಏನೋ ಕರೀತಾರಲ್ಲ ಸರ್ ಇವಾಗ, ಮಿಯಾಜಾಕಿ ಅಂತ ಹೇಳ್ಬಿಟ್ಟು ಆ ಗಿಡ ಸರ್ ಇದು. ಪಂಡೂರಿ ಮ್ಯಾಂಗೋ ಅಂತ ಹೇಳಿ ಇದೊಂದು ನ್ಯೂ ಕಲೆಕ್ಷನ್ನು. ಕೋಕೋನಟ್ ಮ್ಯಾಂಗೋ ಅಂತ ಇದೆ. ಸ್ಪ್ರಿಂಕಲ್ ಗೋವಾ ಅಂತ ಕರೀತಾರೆ ಸರ್ ಇದು. ಸೀಬೆ ವೆರೈಟಿ. ಗಿಡ ನೋಡೋಕ್ಕೆ ಇದು ಸೀಬೆ ಥರ ಕಾಣಲ್ಲ ನಿಮಗೆ, ಹೂವುಗಳು ನೋಡಿದಾಗ ಮಾತ್ರ ಸೀಬೆ ಕಾಣಿಸುತ್ತೆ ಇದು. ಈ ಹಣ್ಣು ತಿಂದ್ಬಿಟ್ಟು ನೀವು ಯಾವುದೇ ಹುಳಿ ಪದಾರ್ಥ ತಿಂದ್ರೂ ಅದು ಸ್ವೀಟಾಗಿ ಕನ್ವರ್ಟ್ ಆಗಿಬಿಡುತ್ತೆ. ಅದರಿಂದ ಇದನ್ನು ಮಿರಾಕಲ್ ಫ್ರೂಟ್ ಅಂತ ಕರೀತಾರೆ. 1-1.5 ಗಂಟೆವರೆಗೂ ಇದು ಸ್ವೀಟ್ನೆಸ್ಸು ಅದೇ ಥರ ಇರುತ್ತೆ ಯಾವುದೇ ಪದಾರ್ಥ ತಿಂದ್ರೂ. ಇದು ಏನಂದರೆ ವೆರಿಗೇಟೆಡ್ ಪೆಪ್ಪರ್ ಸರ್ ಇದು. ಅಂದರೆ ಕಾಯಿಗಳು ಬಿಟ್ಟಾಗ ಇದು ಸ್ವಲ್ಪ ವೈಟಲ್ಲೇ ಇರುತ್ತೆ, ಇದು ಸ್ವಲ್ಪ ಖಾರನೂ ಇರುತ್ತೆ ಸರ್ ಇದು ಪೆಪ್ಪರ್. 4000 ರೂಪಾಯಿ ತಗೊಂಡಿದ್ರು ಇದು. ಒಂದು ಸಪೋಟ ಬಂದು ಒಂದು ಅರ್ಧ kg ಮಾಮೂಲಿ ಬರ್ಬೋದು ಅನ್ಕೊಂತೀವಿ, ಆದರೆ ಇದು 1-1.5 kg ಅಷ್ಟು ಬರುತ್ತೆ ಅಂತ ಹೇಳಿದ್ದಾರೆ. ಅಲ್ಲಿಂದಲೇ ಗಿಡ ತಂದ್ರೂ ಅವ್ರ ಕ್ಲೈಮೇಟ್ಗೆ ಹೊಂದ್ಕೊಳ್ಳೋ ಥರ ಅಲ್ಲಿ ಬಳಸ್ಕೊಂಡು ನಂತರ ಹಾಕಿದ್ರು ಉತ್ತಮ ಸರ್ ಇದು. ನಿಮಗೆ ಕೇಕ್ ಮೇಲೆ ಇಡೋ ಚೆರಿ ಅಂತ ಕೊಟ್ಬಿಡ್ತಾರೆ, ಆದರೆ ಒರಿಜಿನಲ್ ಆಗಿ ಬಂದು ಇದು ಕೇಕ್ ಮೇಲೆ ಇಡೋ ಚೆರಿ ಅಲ್ಲ ಸರ್ ಇದು. ಅಂದರೆ ಪ್ರಾಣಿಗಳಿಂದ ಅದನ್ನು ತಪ್ಪಿಸ್ಕೊಳ್ಳೋಕೆ ಏನು ಮಾಡ್ತಾರೆ ಅಂದರೆ ಬಾರ್ಡ್ರ್ ಕ್ರಾಪ್ ಆಗಿ ಕರೋಂಡ ಚೆರಿ ಹಾಕ್ತಾರೆ. ರೈಸ್ ಮಾಡ್ತೀವಲ್ಲ, ಅದಕ್ಕೆ ಒಂದು ಎಲೆನ ಹಾಕಿದ್ರೆ ಒಂದು ಸ್ವಲ್ಪ ಬಾಸುಮತಿ ಫ್ಲವರ್ ಬರುತ್ತೆ ಅಷ್ಟೇ ಸರ್ ಇದು. ಸರ್ ಇದು ಇಂಗು ಅಂತ ಹೇಳ್ಬಿಟ್ಟು ನಾವು ಅಡುಗೆಲೆಲ್ಲ ಬಳಸ್ತೀವಲ್ಲ ಸರ್ ಅದು, ಆ ಇಂಗು ಗಿಡ ಇದು.
ಹಾಂ.
ಏನು ಅಂತಂದರೆ ಚಿಕ್ಕ ಗಿಡ ರೀಸೆಂಟಾಗಿ ಹಾಕಿರೋದು ಇದು. ಇದೇನು ಅಂದರೆ ಒಂದು ಎತ್ತರ ಆಗಬೇಕು ಸರ್, ಇಷ್ಟು ಹೈಟೆಲ್ಲ ಬರಬೇಕು, ಒಂದು 7-8 ಅಡಿ. ಅದರಲ್ಲಿ ಇವಾಗ ನಿಮಗೆ ನುಗ್ಗೆ ಗಿಡದಲ್ಲಿ ಅಂಟೆಲ್ಲ ಬರುತ್ತಲ್ಲ ನೋಡಿದ್ರಲ್ಲ, ಆ ಥರ ಸಣ್ಣ ಸಣ್ಣ ಅಂಟು ಅರ್ಶಿನ ಕಲರಲ್ಲಿ ಬರುತ್ತೆ.
ಹ್ಞೂ ಹ್ಞೂ.
ಅದನ್ನು ತಕ್ಕೊಂಡು ನಾವು ಅಡುಗೆಲಿ ಬಳಸ್ಕೊಬೋದು. ಒಗ್ಗರಣೆ ಅಂತೇಳಿ ಏನಾಗ್ತೀವಿ ಅದರಲ್ಲಿ ಹಾಕಿದ್ರೆ ಅವಾಗ ಇದು ಒರಿಜಿನಲ್ ಹಿಂಗೆ ಇದಾಗುತ್ತೆ. ನಿಮಗೆ ಅಂಗಡೀಲಿ ಸಿಗೋದೆಲ್ಲ ಮೈದಾ ಹಿಟ್ಟೆಲ್ಲ ಮಿಕ್ಸ್ ಮಾಡಿರ್ತಾರೆ ನಿಮಗೆ ಪೌಡ್ರ್ ರೂಪದಲ್ಲಿ ಕೊಡೋದು.
ಹಾಂ
ಇದು ಒರಿಜಿನಲ್ ಇಂಗು ಸರ್ ಇದು. ಹಾಗೆ ನೀವು ಸೀತಾಫಲ ನೋಡ್ಬೋದು ಇಲ್ಲಿ. ಇದೊಂದು ಬಾಲ್ನಗರ್ ವೆರೈಟಿ ಸರ್ ಇದೆಲ್ಲ.
ಹಾಂ ಹಾಂ. ಸುಮಾರು ಹಣ್ಣುಗಳಿದ್ದಾವೆ.
ತುಂಬ ಬರುತ್ತೆ ಸರ್ ಇದೆಲ್ಲ.
ಹಾಂ
ಸೀತಾಫಲದಲ್ಲೇ ಸುಮಾರು ಭಾಳಷ್ಟು ವೆರೈಟಿಗಳಿದ್ದಾವೆ. NMK gold ಅಂತ ಬರುತ್ತೆ, ಆಮೇಲೆ ಇಲಾಮ ಅಂತ ಬರುತ್ತೆ, ಜೆಫ್ನರ್ ಅಂತ ಬರುತ್ತೆ, ಸುಮಾರು ಇರುತ್ತೆ.
ಹಾಂ ಹಾಂ.
ನಮ್ಮಲ್ಲಿ ಏನೇನು ಸಿಗ್ತಾ ಇದೆ ಅವೆಲ್ಲ ಹಾಕೊಂಡಿದ್ದೀನಿ ಸರ್ ಸದ್ಯದಲ್ಲಿ. ಕಸಿ ಗಿಡಗಳು ಬೇಗ ಬರುತ್ತೆ, ಬೀಜದ ಗಿಡಗಳು ಲೇಟಾಗಿ ಬಂದ್ರೂ ಅದಕ್ಕೆ ಬಾಳಿಕೆ ಅನ್ನೋದು ಆಯಸ್ಸು ಅನ್ನೋದು ಜಾಸ್ತಿ ಇರುತ್ತೆ.
ಹ್ಞೂ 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 ಹ್ಞೂ
ಇವೇನು ಅಂತಂದರೆ ಒಂದು 10 ವರ್ಷದಲ್ಲಿ ಸಾಯ್ಬೋದು, ಇಲ್ಲ 15 ವರ್ಷದಲ್ಲಿ ಸಾಯ್ಬೋದು. ಆದರೆ ಬೀಜದ ಗಿಡಗಳು ಭಾಳಷ್ಟು ವರ್ಷ ಬಾಳಿಕೆ ಬರುತ್ತೆ.
ಹ್ಞೂ
ಅಂದರೆ ಕಸಿ ಗಿಡಗಳು ನಾವೇನು ಮಾಡ್ತೀವಿ, ಆ ತಾಯಿ ಗಿಡ ಏನು ಇರುತ್ತೆ ಅದೇ ಗಿಡದ ಸ್ವರೂಪವನ್ನು ಹೊಂದ್ಕೊಳ್ಳುತ್ತೆ. ಈ ಬೀಜದ ಗಿಡ ಹಾಕಿದ್ರೆ ಚೇಂಜ್ ಬದಲಾವಣೆ ಆಗ್ಬೋದು, ಹೇಳಕ್ಕೆ ಬರಲ್ಲ.
ಹ್ಞೂ ಹ್ಞೂ
ಇವಾಗ ಹಲಸು ನಾವು ನಾಟಿ ಮಾಡಿದಾಗ ಬೀಜದ ಗಿಡಗಳಲ್ಲಿ ಕೆಲವೊಂದು ರೆಡ್ ಇರೋದು ಆರೆಂಜ್ ಕಲರ್ ಆಗ್ಬೋದು, ವೈಟ್ ಕಲರ್ ಆಗ್ಬೋದು, ಇಲ್ಲ ಪಿಂಕ್ ಆಗ್ಬೋದು, ಇಲ್ಲ ಎಲ್ಲ ಕಲರ್ ಆಗ್ಬೋದು. ಆ ಥರ ಹೊಂದ್ಕೊಂಡ್ಬಿಡುತ್ತೆ ಬೀಜದ ಗಿಡಗಳಾದರೆ. ಆದರೆ ಕಸಿ ಮಾಡಿದಾಗ ತಾಯಿ ಗಿಡದ ಏನು ಸ್ವರೂಪ ಇರುತ್ತೆ ಆ ಗಿಡದ ಸ್ವರೂಪನೇ ಹೋಲುತ್ತೆ ಇದು ಸರ್. ಹಾಗೆ ಬಂದರೆ ನಿಮಗೆ ಲಾಂಗಾನ್ ಅಂತ ಇದೆ ಸರ್ ಇಲ್ಲಿ. ಇದು ಡೈಮಂಡ್ ರಿವರ್ ಲಾಂಗಾನ್ ಅಂತ. ನೋಡಿ ಇಲ್ಲಿ ಸಣ್ಣ ಮಿಡಿಯಾಗಿದೆ ಇದು.
ಇದೆಲ್ಲ ನಿಮಗೆ ಕಮರ್ಷಿಯಲ್ ಪರ್ಪೋಸ್ ಆಗಿ ಮಾಡ್ಬೋದು ನೀವೆಲ್ಲ. ಇದು ಸುಮಾರು ಜನ ಇವಾಗ ಚಿಕ್ಕಬಳ್ಳಾಪುರ ಬೇರೆ ಬೇರೆ ಕಡೆ ಎಲ್ಲ ಇದನ್ನು ಹಾಕಿದ್ದಾರೆ.
ಹ್ಞೂ ಹ್ಞೂ
ಅಲ್ಲಿ ನಿಮ್ಮ ಬೆಂಗಳೂರು ಮಾರ್ಕೆಟಲ್ಲೂ ಸಹ ಇದೊಂದು 400ರಿಂದ 500 ರೂಪಾಯಿ ರೇಟಲ್ಲಿ ಸಿಗ್ತಾ ಇದೆ ಇವಾಗ ನಿಮಗೆ.
ಹೆಂಗೆ ಬರುತ್ತೆ ಸರ್ ಅದು ಹಣ್ಣು?
ಸರ್, ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಅದರ ಚಿತ್ರ ಸಮೇತ ಸಿಗುತ್ತೆ ನಿಮಗೆ.
ಓಕೆ, ಲಾಂಗ್.
ಹಣ್ಣು ಭಾಳ ಚೆನ್ನಾಗಿರುತ್ತೆ. ಲೀಚಿ, ರಾಂಬುಟಾನು, ಮಟೋವಾ ಈ ಥರ ಪ್ರಭೇದಕ್ಕೆ ಸೇರಿದಂಥ ಸಸ್ಯ ಸರ್ ಇದೆಲ್ಲ.
ಏನು ಸರ್ ಅದು ಹೆಸರು?
ಸರ್, ಲಾಂಗಾನು ಡೈಮಂಡ್ ರಿವರ್ ಅಂತ ಹೇಳಿ ವೆರೈಟಿ. ಇದರಲ್ಲಿ ಎಡಿವು ಅಂತ ಬರುತ್ತೆ, ಪಿಂಗ್ ಪಾಂಗ್ ಲಾಂಗನ್ ಅಂತ ಬರುತ್ತೆ, ಆಮೇಲೆ ರೂಬಿ ಲಾಂಗನ್ ಅಂತ ಬರುತ್ತೆ, ಆಮೇಲೆ ವೈಟು ಲಾಂಗನ್ ಅಂತ ಬರುತ್ತೆ.
ಓಕೆ. ಹ್ಞೂ
ಸುಮಾರು ವೆರೈಟಿ ಇದೆ ಸರ್ ಇದರಲ್ಲೆಲ್ಲ. ಅದರಲ್ಲಿ ಕಮರ್ಷಿಯಲ್ ವೆರೈಟಿ ಬಂದು ಎಡಿವು ಮತ್ತು ಡೈಮಂಡ್ ರಿವರ್ ಅಂತ ಹೇಳ್ಬಿಟ್ಟು ಸರ್.
ಹ್ಞೂ ಹ್ಞೂ
ನೀವು ಇಲ್ಲಿ ನೋಡ್ಬೋದು ಸರ್, ಇಲ್ಲಿ ಪಾಟಲ್ಲಿ ರೂಬಿ ಲಾಂಗನ್ ಅಂತೇಳಿ ಇಲ್ಲಿದೆ ನೋಡಿ ಸರ್ ಚಿತ್ರ, ಅದು ಕಾಣಿಸ್ತಿದೆ ಸರ್ ಇಲ್ಲಿ. ಹಾಗೆ ಇಲ್ಲಿ ಕಾಯಿ ನೋಡಿ ಸರ್, ಇಲ್ಲಿ ಕಾಯಿ ಬಂದಿದೆ ಇಲ್ಲಿ.
ಹ್ಞೂ ಹ್ಞೂ
ಇದು ಮದರ್ ಪ್ಲಾಂಟ್ಗೋಸ್ಕರ ತಂದು ಮಡಿಕೊಂಡಿದ್ದೀನಿ ಸರ್. ಇವಾಗ ಇಲ್ಲೇ ಕಾಯಿ ಬರ್ತಾ ಇದೆ.
ಹಾಂ,
ಅದಕ್ಕೆ ಯಾವುದೇ ನರ್ಸರಿ ಅವ್ರ ಹತ್ರ ತಗೊಳ್ಬೇಕಾದ್ರೆ ಮದರ್ ಪ್ಲಾಂಟ್ ಕೇಳ್ಬಿಟ್ಟು ತಗೊಳ್ಳೋದು ಉತ್ತಮ ನೀವು.
ಹೌದು.
ಯಾಕೆಂದರೆ ಇವಾಗ ನಮ್ಮಲ್ಲಿ ಕಾಯಿ ಬಂದಿದೆ, ನಾನು ಗಿಡ ಅವ್ರ ಹತ್ರನೇ ತಂದಿದ್ದೆ. ಕಾಯಿಯನ್ನು ಸಸಿ ಗಿಡಗಳು ಮಾಡ್ತಾರೆ, ಅವರಲ್ಲಿ ತಂದು ಹಾಕಿರೋದ್ರಿಂದ ಕಾಯಿ ಬಂದಿದೆ.
ಹಾಂ ಹಾಂ
ಕೆಲವೊಬ್ಬರು ಕೊಟ್ಟಿರ್ತಾರೆ, ಸುಮಾರು ಬೇರೆ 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 ಕಡೆ ಎಲ್ಲ ತಂದು ಕೊಡ್ತಾರೆ. ಅದು 5-6 ವರ್ಷ ಆದರೂ ಬರೋಲ್ಲ, ಅದು ಭಾಳ ವರ್ಷ ಕಾಯಬೇಕಾಗುತ್ತೆ.
ಇದೆಲ್ಲ ಇನ್ನೂ ನೆಡಬೇಕಾಗಿರೋ ಗಿಡ.
ನೆಡಬೇಕಾಗಿರೋ ಸಸ್ಯಗಳು ಸರ್ ಇದೆಲ್ಲ.
ಅಂದರೆ ನೀವು ಒಂದಷ್ಟು ದಿನಗಳ ಕಾಲ ಒಂದು 6 ತಿಂಗಳು.
ನಮ್ಮ ವಾತಾವರಣದಲ್ಲಿ ಸೆಟ್ ಆಗಬೇಕಲ್ಲ ಸರ್ ಅದೆಲ್ಲ, ಅದರಿಂದ ಇದು ಮಾಡ್ತಾಯಿದ್ದೀವಿ.
ಹೌದು.
ಆಮೇಲೆ ಇದು ಬ್ಲಡ್ ಆರೆಂಜ್ ಅಂತ ಸರ್, ಇದು ನೋಡ್ತಾ ಇರ್ಬೋದು ನೀವು.
ಹ್ಞೂ ಹ್ಞೂ
ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಇದು ಒಳಗಡೆನೂ ರೆಡ್ ಕಲರ್ ಬರುತ್ತೆ ಆರೆಂಜಲ್ಲಿ, ಆಚೆನೂ ರೆಡ್ ಕಲರ್ ಬರುತ್ತೆ.
ಹಾಂ.
ಆಮೇಲೆ ಥೈಲ್ಯಾಂಡ್ ವೆರೈಟಿ ಸರ್, ಇದೊಂದು ಹಲಸು.
ಹ್ಞೂ
ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೆಲ್ಲ ಇದು ಪ್ರಸಿದ್ಧಿ ಇವಾಗ ಸರ್. ಇದು ಸ್ವಲ್ಪ ರೆಡ್ ವೆರೈಟಿ, ಲೋಹಿತ ಅಂತ ಏನೋ ಮಾಡಿದ್ದಾರೆ.
ಹೌದು. ಹಾಂ
ನಮಗೆ ಪುತ್ತೂರಲ್ಲಿ ಆಕಾಶ್ ಅಂತ ಇದ್ದಾರೆ, ಅವರೊಬ್ಬರು ಈ ಗಿಡ ಕೊಟ್ಟಿದ್ರು ಸರ್. ಇದು ಅವರಲ್ಲಿ ತಂದಿದ್ದು.
ಹಾಂ ಹಾಂ
ಅವರಲ್ಲಿ ಕಾಯೆಲ್ಲ ಮೊನ್ನೆ ಹಣ್ಣಾಗಿತ್ತು, ಕೊಟ್ಟಿದ್ರು ತಿನ್ನಲಿಕ್ಕೆ, ಭಾಳ ಟೇಸ್ಟ್ ಇದೆ ಅದೆಲ್ಲ, ಚೆಂದ ಇದೆ.
ಹ್ಞೂ
ಅದರಿಂದ ಅವರಲ್ಲಿ ಆ ಗಿಡ ತಗೊಂಬಂದೆ ಸರ್.
ಅಂದರೆ ಇದೆಲ್ಲ ಎಕ್ಸಾಟಿಕ್ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ಅಲ್ವಾ ಸರ್?
ಆಮೇಲೆ ಆಮೇಲೆ ಲೆಮನಲ್ಲಿ ಪಿಂಕ್ ಲೆಮನ್ ಸರ್ ಇದು.
ಹ್ಞೂ
ಆಮೇಲೆ ಹಾಗೆ ಬಂದರೆ ನೀವು ಇಲ್ಲಿ ಕಾಯಿ ಬಿಟ್ಟಿದೆ ಸರ್, ನೀವು ನೋಡ್ಬೋದು ಇಲ್ಲಿ.
ಹೌದು.
ಸರ್ ಇದು ಲೆಮನಲ್ಲಿ ರೆಡ್ ಲೆಮನ್ ಅಂತ ಸರ್ ಇದು.
ಹ್ಞೂ
ಆಚೆನೂ ಅಂದರೆ ಈ ಕಲ್ಲರೆಲ್ಲ ಇದಾಗುತ್ತೆ, ಇದು ಒಳಗಡೆ ಕುಯ್ದರೆ ಒಳಗಡೆ ಫುಲ್ಲು ರೆಡ್ ಬರುತ್ತೆ ಸರ್ ಇದು. ಹುಳಿನೂ ಇರುತ್ತೆ, ಬೀಜನೂ ಜಾಸ್ತಿ ಇರುತ್ತೆ ಇದೆಲ್ಲ.
ಈಗ ನಾರ್ಮಲ್ ಇದರಲ್ಲಿ ವೈಟು ಎಲ್ಲೋ ಥರ ಇರುತ್ತೆ, ರೆಡ್ಡು.
ಅಂದರೆ ಇದು ರೆಡ್ ಒಳಗಡೆ ರೆಡ್ಡು. ಆಮೇಲೆ ನೀವು ವರ್ಲ್ಡ್ ಕಾಸ್ಟ್ಲಿಯೆಸ್ಟು ಮ್ಯಾಂಗೋ ಅಂತ ಏನೋ ಕರೀತಾರಲ್ಲ ಸರ್ ಇವಾಗ, ಮಿಯಾಜಾಕಿ ಅಂತ ಹೇಳ್ಬಿಟ್ಟು, ಆ ಗಿಡ ಸರ್ ಇದು.
ಹ್ಞೂ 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 ನೀವು ಹೆಂಗೆ ಸೋರ್ಸ್ ಮಾಡಿಕೊಂಡ್ರಿ ಸರ್ ಇದು?
ತರಿಸ್ಕೊಂಡಿದ್ದೆ ಸರ್ ಇದು, ಒಬ್ಬರು ತಂದ್ಕೊಂಡು ಕೊಟ್ಟಿರೋ ನಮ್ಮ ಸ್ನೇಹಿತರು, ಅವರಲ್ಲಿ ಹಾಕೋಣ ಅಂತ ಹೇಳ್ಬಿಟ್ಟು ತಂದು ಇಟ್ಕೊಂಡಿದ್ದೆ ಸರ್ ಇವಾಗ.
ಹಾಂ ಹಾಂ ಓಕೆ.
ಆಮೇಲೆ ಲೆಮನ್ ಬೆರಿ ಅಂತ ಸರ್ ಇದು. ನೀವು ಇಲ್ಲಿ ಕಾಯಿಗಳು ನೋಡ್ತಾ ಇರ್ಬೋದು, ಸಣ್ಣ ಸಣ್ಣ ಮಿಡಿ ಇವಾಗ ಸ್ಟಾರ್ಟ್ ಆಗ್ತಾಯಿದೆ.
ಹಾಂ ಹಾಂ
ಫುಲ್ಲು ರೆಡ್ ಬರುತ್ತೆ ಸರ್ ಇದೆಲ್ಲ ಕಾಯಿ, ಚೆನ್ನಾಗಿರುತ್ತೆ.
ಈ ಮಿಯಾಜಾಕಿ ಬಂದ್ಬಿಟ್ಟು ಯಾವ ದೇಶದ್ದು ಸರ್ ಇದು?
ಜಪಾನ್ದು ಸರ್ ಅದು.
ಜಪಾನ್.
ಅದೇನೋ 2 ಲಕ್ಷ ಇದೆ ಒಂದು ಕೆಜಿಗೆ ಅಂತೇಳಿ ಏನೋ ಹೇಳ್ತಿದ್ರಲ್ಲ, ನಾವು ಒಂದು ಕುತೂಹಲ ಹಾಕ್ಬೇಕು ಅಂತೇಳಿ ಅದರಿಂದ ತರಿಸ್ಕೊಂಡಿದ್ದೀನಿ.
ಹಾಂ, ನಿಜವಾಗ್ಲೂ ಅದೇ. ಹಾಂ
ಹಾಕ್ಬೇಕು ಅನ್ನೋ ಒಂದು ಉದ್ದೇಶ, ಹಾಕ್ಬೇಕು ನೋಡೋಣ, ನಾವು ತಿನ್ನೋಣ 2 ಲಕ್ಷ ದಂಡು ತಿಂದ್ವಿ ಅಂತ ಹೇಳ್ಕೊಬೋದಲ್ಲ ಬೆಳೆದ್ಮೇಲೆ, ಅದೊಂದು ಇದು ಅಷ್ಟೆ.
ಹಾಂ, ಹೌದು.
ಆಮೇಲೆ ಇದರಲ್ಲಿ ಸರ್ ಪಂಡೂರಿ ಮ್ಯಾಂಗೋ ಅಂತೇಳಿ ಇದೊಂದು ನ್ಯೂ ಕಲೆಕ್ಷನ್ನು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕೋಕೋನಟ್ ಮ್ಯಾಂಗೋ ಅಂತ ಇದೆ.
ಓಕೆ.
ಅದು ಬಿಟ್ಟರೆ ಸರ್ ಇದು ಸ್ಪ್ರಿಂಕಲ್ ಗೋವಾ ಅಂತ ಕರೀತಾರೆ ಸರ್. ಇದು ಸೀಬೆ ವೆರೈಟಿ, ಪೇರ್ಲ ಅಂತ ಕರಿತೀವಲ್ಲ.
ಹ್ಞೂ
ನೀವು ನೋಡಿದ್ರೆ ಯಾಕ್ರೆ ಸುಳ್ಳು ಹೇಳ್ತೀರ ಅನ್ಕೋಬೋದು. ಗಿಡ ನೋಡೋಕ್ಕೆ ಇದು ಸೀಬೆ ಥರ ಕಾಣಲ್ಲ ನಿಮಗೆ, ಹೂವುಗಳು ನೋಡಿದಾಗ ಮಾತ್ರ ಸೀಬೆ ಕಾಣಿಸುತ್ತೆ.
ಹ್ಞೂ ಹೌದು.
ಇದು ಕಾಯಿ ಬಂದು ಸಣ್ಣ ಬರುತ್ತೆ, ಇಷ್ಟಿಷ್ಟೇ ದಪ್ಪ ಬರುತ್ತೆ, ಒಳಗಡೆನೂ ವೈಟ್ ಇರುತ್ತೆ, ಆಚೆನೂ ವೈಟ್ ಇರುತ್ತೆ ಸರ್, ಅಷ್ಟು ಟೇಸ್ಟ್ ಇರುತ್ತೆ ಇದು.
ಹಾಂ.
ಅದೇ ರೀತಿ ಬಂದರೆ ನಿಮಗೆ ಸರ್ ಇದು ಬ್ಲಾಕ್ ಸಪೋಟು ಅಂತೇಳಿ ಸರ್, ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು, ಇದೆಲ್ಲ ಹೂವಾಗಿ ಉದುರೋಗಿರೋದು ಇದು.
ಹ್ಞೂ ಹ್ಞೂ
ಇದು ನಮಗೆ ಸುಳ್ಯದ ಹತ್ರ ಬೆಳ್ಳಾರೆ ಅಂತ ಇದೆ ಸರ್, ಅಲ್ಲಿ ತಿರುಮಲೇಶ್ ಭಟ್ರು ಸರ್ ಅಂತ ಗುರುಗಳಿದ್ದಂಗೆ ನಮಗೆ ಅವ್ರ ಗಿಡ ಕೊಟ್ಟಿದ್ದದು.
ಹ್ಞೂ ಹ್ಞೂ
ಅವರಲ್ಲೆಲ್ಲ ಫ್ರೂಟಿಂಗ್ ಬರ್ತಾ ಇದೆ, ಅವರಲ್ಲಿ ತಂದು ಹಾಕಿದ್ದು. ಆಮೇಲೆ ಒಳಗಡೆ ಫುಲ್ಲು ಬ್ಲ್ಯಾಕ್ ಇರುತ್ತೆ, ಆಚೆ ಮಾತ್ರ ಗ್ರೀನಿಶ್ ಇರುತ್ತೆ ಸಪೋಟದಲ್ಲಿ.
ಹಾಂ ಹಾಂ
ಸಪೋಟಲ್ಲ ಸಪೋಟೆ ಫ್ಯಾಮಿಲಿ ಇದು, ಚೆನ್ನಾಗಿರುತ್ತೆ.
ಓಕೆ.
ಪುಡ್ಡಿಂಗ್ ಫ್ರೂಟ್ ಅಂತಲೂ ಸಹ ಕರೀತಾರೆ ಇದಕ್ಕೆ. ಆಮೇಲೆ ಇದು ಬಂದು ಓಲಾ ಸೊಪ್ಪು ಅಂತೇಳಿ, ಇಷ್ಟಿಷ್ಟದ ಕಾಯಿಗಳು ಬರುತ್ತೆ ಸರ್, ಒಂದು 4 ಇಂಚಷ್ಟು ಕಾಯಿ ಬರುತ್ತೆ. ಅವರಲ್ಲಿ ಕಾಯೆಲ್ಲ ಬಿಟ್ಟಿತ್ತು, ಏನು ಕಲೆಕ್ಷನ್ನು ಅಂತ ಹೇಳ್ಬಿಟ್ಟು ತಂದೆಲ್ಲ ಹಾಕೊಳ್ತಾ ಇದ್ದೀನಿ ಸರ್ ಅಷ್ಟೇ.
ಹಾಂ
ಆಮೇಲೆ ಸೀ ಗ್ರೇಪ್ ಅಂತ ಹೇಳ್ಬಿಟ್ಟು ಸಮುದ್ರ ದ್ರಾಕ್ಷಿ ಅಂತ ಕರೀತಾರೆ.
ಹಾಂ
ಇದೇನು ಅಂತಂದರೆ ಹುಳಿ ಸಿಹಿ ಮಿಶ್ರಿತ ಸರ್ ಇದು, ಅಷ್ಟು ಚಂದ ಇರಲ್ಲ ತಿನ್ನಲಿಕ್ಕೆ, ಸುಮಾರು ಇರುತ್ತೆ ಅದು.
ಹ್ಞೂ ಹ್ಞೂ
ಆಮೇಲೆ ಜಾತಿ ಏನು ಗೊತ್ತಿಲ್ಲ ಸರ್ ಅದು, ಒಟ್ಟಿನಲ್ಲಿ ಸಿ ಗ್ರೇಪ್ ಅನ್ನೋ ಒಂದು ಇದಷ್ಟೆ ಸರ್.
ದ್ರಾಕ್ಷಿ ಜಾತಿಗೆ ಸೇರಿದ್ದು ಅಂದರೆ. ಓಕೆ.
ಇದು ಗಜಲೊಟ್ಟೆ ಅಂತ ಕರೀತಾರೆ, ಕ್ಯಾಂಡಲ್ ಫ್ರೂಟ್ ಅಂತೆಲ್ಲ ಕರೀತಾರೆ. ಅಂದರೆ ನಾವು ಇವಾಗ ಕಬ್ಬು ನಾರ್ಮಲಾಗಿ ಎಲ್ಲ ಕಬ್ಬು ಬೆಳಿತೀವಿ, ಆ ಕಬ್ಬು ಬೆಳೆದಾಗ ಕಡ್ಡಿಗಳಲ್ಲಿ ಈ ಥರ ಬೆಳೆದಿರುತ್ತಲ್ಲ ಸರ್ ಅದು, ಅದೇ ರೀತಿ ಇದರಲ್ಲಿ ಕಬ್ಬಿನ ಥರನೇ ಬೆಳೆಯುತ್ತೆ.
ಹ್ಞೂ ಹ್ಞೂ
ಉದ್ದ ಮುಂದೆಗಡೆ ಚೂಪು ಬಂದು ಒಂಥರ ಕಬ್ಬಿನ ಥರ ಇರುತ್ತೆ. ಆ ಸಿಪ್ಪೆ ಏನು ನಾವು ಕಬ್ಬು ತೆಗಿತೀವಲ್ಲ ಅದೇ ಥರ ಸಿಪ್ಪೆ ತೆಗೆದ್ರೆ ಕಬ್ಬಿನ ಫ್ಲವರ್ ಇರುತ್ತೆ ಸರ್ ಇದರಲ್ಲಿ, ಅದೇ ಥರ ಟೇಸ್ಟು.
ಹ್ಞೂ ಹ್ಞೂ ಹ್ಞೂ
ಕಾಯಿ ಕಾಯಿ ಸರ್ ಇದು ಕಬ್ಬಿನ ಥರನೇ ಇರುತ್ತೆ, ಕ್ಯಾಂಡಲ್ ಥರ ಸೇಮು ಕಬ್ಬಿನ ಥರ ಎಲ್ಲ ಫ್ಲವರ್ ಅದು.
ಕಾಯಿ. ಹಾಂ ಹಾಂ. ಟೇಸ್ಟು ಎಲ್ಲ.
ಹಾಂ. ಆಮೇಲೆ ಸರ್ ಇಲ್ಲಿ ನೀವು ನೋಡ್ಬೋದು ಬಿಳಿ ನೇರಳೆ ಸರ್ ಇದು.
ಹ್ಞೂ. ಬಿಳಿ ನೇರಳೆ.
ಹಾಂ,
ಹ್ಞೂ ಹ್ಞೂ.
ಇದೆಲ್ಲ ಸಣ್ಣ ಸಣ್ಣ ಗಿಡದಲ್ಲೇ ಫ್ರೂಟು ಫ್ಲವರಿಂಗ್ ಎಲ್ಲ ಆಗ್ಬಿಡುತ್ತೆ ಸರ್ ಇದು.
ಬಟ್ ಅದೆಲ್ಲ ಉದ್ದೋಗುತ್ತಲ್ವ ಸರ್?
ಉದುರೋಗುತ್ತೆ ಸರ್. ನಾವು ಏನು ಅಂತ ಸುಮ್ಮನೆ ಬಳಸ್ಕೊಂಡ್ರೆ ಒಂದು ಡೆಮೋಗೆ ಅಂತ ಮಾಡ್ಕೊಂಡಿದ್ದೀನಿ ಸರ್ ಅಷ್ಟೇ. ಆಮೇಲೆ ತಾಯಿ ಕಾಟನ್ ಜಾಮೂಲ್ ಅಂತ ಹೇಳ್ಬಿಟ್ಟು ಇದು ಕಮರ್ಷಿಯಲ್ ವೆರೈಟಿ. ಇವಾಗ ನೀವು ನೋಡ್ಬೋದು ಸರ್, ಇಲ್ಲಿ ಎಲೆ ಮುಟ್ಟು ನೋಡಿದ್ರೆ, ಇವು ಎಲೆ ಮುಟ್ಟು ನೋಡಿ ಸರ್ ಎಂತ ಎಷ್ಟು ತೆಳುವಿದೆ.
ಹ್ಞೂ ಹ್ಞೂ
ಹಾಂ, ಅದೇ ಈ ಎಲೆ ಮುಟ್ಟು ನೋಡಿ ಸರ್,
ಸ್ವಲ್ಪ ದಪ್ಪ ಇದೆ.
ದಪ್ಪ ಇದೆ. ಅಂದರೆ ಹಣ್ಣು ಬಂದು ನಿಮಗೆ ಬಲೂನ್ ಶೇಪಲ್ಲಿ ಬರುತ್ತಿದೆ.
ಹಾಂ.
ಒಂದೆರಡು ಕಾಯಿ ಸಿಕ್ಕಿದ್ದು ಟೇಸ್ಟ್ ಚೆನ್ನಾಗಿದೆ. ಬೀಜನೂ ಒಂದು ಸ್ವಲ್ಪ ಸುಮಾರಾಗಿದೆ. ಇದು ತಿನ್ಲಿಕ್ಕೆ ಚೆನ್ನಾಗಿರುತ್ತೆ. ಇದು ಇದೆಲ್ಲ ಕಮರ್ಷಿಯಲಾಗಿ ಮಾಡ್ತಾಯಿದ್ದಾರೆ ಆಂಧ್ರದಲ್ಲೆಲ್ಲ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ನೇರಳೆ ವೆರೈಟಿ ಬಂದ್ಬಿಟ್ಟು ಧೂಪ್ತಾಳ್ ಅಂತ ಬರುತ್ತೆ, ಪಟೇಲ್ ಜಂಬು ಅಂತ ಬರುತ್ತೆ, ಆಮೇಲೆ ಬಾರೋಡಲಿ ಅಂತ. ಬಾರೋಡಲಿ ಬೆಸ್ಟ್ ವೆರೈಟಿ ಸರ್ ನಮ್ಮಲ್ಲಿ.
ಹ್ಞೂ ಹ್ಞೂ.
ಮಹಾರಾಷ್ಟ್ರ ಯೂನಿವರ್ಸಿಟಿದು ಅದು. ಅದನ್ನು ತಂದು ಹಾಕೊಂಡ್ರೆ ರೈತರು ಪರವಾಗಿಲ್ಲ ಸರ್, ಅದು ಚೆನ್ನಾಗಿರುತ್ತೆ
ಅಂದರೆ ಇದು ನೇರಳೆ ಜಾತಿ ಮಾರ್ಕೆಟಿಂಗ್ ಎಲ್ಲ ಕೆಲವರು ಅವರವರು ಇದಕ್ಕೆ ತಕ್ಕಂತೆ ಮಾಡ್ಕೋತಾರೆ.
ಸರ್. ಇಲ್ಲ ಮಾರ್ಕೆಟಿಂಗ್ ಇವಾಗ ಯಾಕೆ ಅಂತಂದರೆ ಶುಗರ್ ಇರೋರು, BP ಇರೋರು ಭಾಳಷ್ಟು ಜನ ಇದನ್ನು ಬಳಸ್ತಾ ಇದ್ದಾರೆ ನೇರಳೆನ.
ಹ್ಞೂ.
ಅದರಿಂದ ಈ ಗಿಡಗಳನ್ನ ಹಚ್ಕೊಂಡ್ರೆ ಅವ್ರಿಗೆ ಲಾಸ್ ಆಗಲ್ಲ. ಆಮೇಲೆ ಮರಗಳು ಏನು ಅಂತ ದೊಡ್ಡದಾಗಲ್ಲ ಸರ್. ಧೂಪ್ತಾಳು ಇದು ಬಾರ್ಡೋಲಿ ಎಲ್ಲ ನಾವು ಹತ್ಬೇಕಾದ್ರೆ ಒಂದಿಷ್ಟು ಮರಗಳು ನೋಡ್ಕೊಂಡು ಹತ್ಬೇಕು ಸರ್. ಮರದಲ್ಲಿ ಹಣ್ಣು ಕೀಳ್ಬೇಕಾದ್ರೆ ಅದು ಕೊಂಬೆ ಮುರ್ಕೊಬಿಡುತ್ತದೆಲ್ಲ. ಏಣಿಗಳು ಆ ಥರ ಸಾಮಗ್ರಿಗಳು ಆ ಥರ ಏನು ನಮ್ಮ ರಕ್ಷಣೆ ಇಲ್ದಿದ್ದು ಹತ್ತಿ ಕೀಳೋಕೆ ಹೋಗ್ಬಾರ್ದು ಹಣ್ಣುಗಳನ್ನ.
ಅಂದರೆ ಇದೆಲ್ಲ ಇಳುವರಿ ಜಾಸ್ತಿ ಬರುತ್ತೆ.
ಇಳುವರಿ ಜಾಸ್ತಿ ಬರುತ್ತೆ ಸರ್. ಚಿಕ್ಕ ಏಜಲ್ಲೇ ಬರುತ್ತೆ, ಒಂದು 4 ವರ್ಷದಲ್ಲೆಲ್ಲ ನಿಮಗೆ ಫ್ರೂಟಿಂಗ್ ಬರುತ್ತೆ ಇದೆಲ್ಲ. ಇದೊಂದು 3 ವರ್ಷದಲ್ಲಿ ಬರುತ್ತೆ ಕಾಟನ್ ಜಾಮೂನು ಸರ್.
ಹ್ಞೂ ಹ್ಞೂ
ಆಮೇಲೆ ಇದು ಥೈಲ್ಯಾಂಡ್ ಕರಿ ಲೀವ್ಸ್ ಅಂತ ಸರ್.
ಹ್ಞೂ
ಇದು ಸರ್ ಇಲ್ಲಿ ನೋಡಿ, ಇದು ಸ್ಮೆಲ್ ಇದು ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ ಏನು ಸ್ಮೆಲ್ ಅಂತ ಹೇಳ್ಬಿಟ್ಟು.
ಹ್ಞೂ.
ಸಿಕ್ಕಾಪಟ್ಟೆ ಸ್ಮೆಲ್ಲು ಸರ್ ಇದು.
ಹೌದು ಸರ್, ನಾರ್ಮಲ್ ಇದಕ್ಕಿಂತ.
ಈ ಎಲೆಗಳು ಇವಾಗ ನೋಡಿ ಸರ್, ಇದು ಸುಹಾಸಿನಿ ಅನ್ನೋದೊಂದು ICR variety release ಮಾಡಿದ್ರು ಇದು.
ಹ್ಞೂ
ಈ ಎಲೆಗಳಿಗೂ ಅಂದರೆ ಇದು ಸಿಕ್ಕಾಪಟ್ಟೆ ಸ್ಮೆಲ್ ಇದೆ.
ಹ್ಞೂ.
ಅಂದರೆ ಇದು ಥೈಲ್ಯಾಂಡ್ ವೆರೈಟಿಲಿ ಅದಕ್ಕಿಂತ ಹೆಚ್ಚಿನದಾಗಿ ಸ್ಮೆಲ್ ಇದೆ,
ಸ್ವಲ್ಪ ಸ್ಮೆಲ್ಲಲ್ಲೂ ವ್ಯತ್ಯಾಸ ಇದೆ.
ವ್ಯತ್ಯಾಸ ಇದೆ. ನಮ್ಮ ಬೆಂಗಳೂರು ಇದ್ರವರು ಬಿಡುಗಡೆ ಮಾಡಿದ್ದದು ಹೆಸರುಘಟ್ಟದ್ದು.
ಹೆಸರುಘಟ್ಟ.
ಇದು ಥೈಲ್ಯಾಂಡ್ ವೆರೈಟಿ. ಇದು ಕಲೆಕ್ಷನ್ ಅಂತ ಹೋದಾಗ ಎಲ್ಲೆಲ್ಲಿ ಸಿಗುತ್ತೆ ಅಲ್ಲಿ ತಂದು ಹಾಕೊಳ್ಳೋದು ಅಷ್ಟೇ ಸರ್ ಇದೆಲ್ಲ
ಹಾಂ ಹಾಂ. ಓಕೆ.
ಸರ್. ಅದೇ ರೀತಿ ನೀವು
ಹ್ಞೂ.
ಇದು ಮಠವ ಅಂತ ಬರುತ್ತೆ ಸರ್. ಇದು
ಜಂಬೋ ಇಲ್ಲ ಮಟೋವ.
ಜಂಬು ಎಲ್ಲ ಮಠವ ಅಂತ ಬರುತ್ತೆ.
ಹಾಂ
ಇದು ನಮ್ಮ ಭಾಗದಲ್ಲಿ ಗಿಡ ತೋರಿಸ್ತೀನಿ ಸರ್ ನಿಮಗೆ, ಭಾಳಷ್ಟು ದೊಡ್ಡದಾಗಿದೆ.
ಹಾಂ.
ಇದೇನು ಅಂತಂದರೆ ಪಕ್ಷಿಗಳು ಕುಕ್ಕಕ್ಕಾಗಲ್ಲ ಮೇನಾಗಿ, ಅಷ್ಟು ಇದಿರುತ್ತೆ.
ಹ್ಞೂ
ಹಿಂಗೆ ಸರ್ ಹತ್ರದಿಂದ ಮಾಡ್ಕೊಳ್ಳಿ ಇದು ಸರ್.
ಹ್ಞೂ.
ಇದು ಮಿರಾಕಲ್ ಫ್ರೂಟ್ ಅಂತೇಳಿ ನೋಡಿ, ಇಲ್ಲಿ ನಿಮಗೆ ಹೂವು ಆಗ್ತಾ ಇರೋದು ಕಾಣಿಸ್ತಿದೆಯಲ್ಲ ಸರ್.
ಹಾಂ.
ಇದು
ಹಾಂ ಸರ್.
ಇಲ್ಲೆಲ್ಲ ಹೂವು ಆಗ್ತಾಯಿದೆ ಸರ್ ಇದೆಲ್ಲ.
ಹ್ಞೂ.
ಇದೇನು ಅಂತಂದರೆ ಮಿರಾಕಲ್ ಅಂದರೆ ಇಂಗ್ಲೀಷಲ್ಲಿ ಪವಾಡ ಅಂತ ಕರೀತಾರೆ, ಕನ್ನಡದಲ್ಲಿ ಮ್ಯಾಜಿಕ್ ಫ್ರೂಟ್ ಅಂತಾರೆ.
ಹೌದು.
ನೀವು ಇವಾಗ ಎಕ್ಸಾಂಪಲ್ಗೆ ನಿಂಬೆಹಣ್ಣು ನೀವು ಬಾಯಲ್ಲಿ ಬಿಟ್ಕೊಂಡಾಗ ಏನಾಗುತ್ತೆ ಸರ್? ಅದು ಹುಳಿ ಆಗುತ್ತೆ.
ಹುಳಿ ಆಯಿತು.
ಎರಳಿಕಾಯಿ ಅಂತ ಬರುತ್ತಲ್ಲ, ಅದು ಹುಳಿ ಆಗುತ್ತೆ. ಹುಣಸೆಹಣ್ಣು ಹುಳಿ. ಈ ಹಣ್ಣು ತಿಂದ್ಬಿಟ್ಟು ನೀವು ಯಾವುದೇ ಹುಳಿ ಪದಾರ್ಥ ತಿಂದ್ರೂ ಅದು ಸ್ವೀಟಾಗಿ ಕನ್ವರ್ಟ್ ಆಗಿಬಿಡುತ್ತೆ. ಅದರಿಂದ ಇದನ್ನು ಮಿರಾಕಲ್ ಫ್ರೂಟ್ ಅಂತ ಕರೀತಾರೆ.
ಹಾಂ ಹಾಂ
1-1.5 ಗಂಟೆವರೆಗೂ ಇದು ಸ್ವೀಟ್ನೆಸ್ಸು ಅದೇ ಥರ ಇರುತ್ತೆ ಯಾವುದೇ ಪದಾರ್ಥ ತಿಂದ್ರೂ. ಒಂದು ಮನೇಲಿ ಹಾಕೋಬೋದು ಸರ್ ಇದು, ಬಿಸಿಲಲ್ಲಿ ಹಾಕಿದ್ರೆ ಅಂತ ಚೆನ್ನಾಗಿ ಬರೋಲ್ಲ ಇದು, ನೆರಳಲ್ಲಿದ್ದರೆ ಚೆನ್ನಾಗಿ ಬರುತ್ತೆ ಇದು.
ಹಾಂ ಹಾಂ. ಯಾರಿಗೆ ಈ ಹುಳಿ ಪದಾರ್ಥ ಆಗಲ್ಲ ಅಂದರೆ ಅವ್ರಿಗೆ.
ಅಂಥರನ ತಿನ್ಬೋದು ಸರ್. ಅದೇ ರೀತಿ ಸುಮಾರು ವೆರೈಟೀಸ್ ಎಲ್ಲ ಇದೆ.
ಹ್ಞೂ
ಆಮೇಲೆ ಬಾಟಲ್ ಗೋವಾ ಅಂತ ಇದೆ ಅಂತ.
ಹ್ಞೂ
ಆಮೇಲೆ ಸರ್ ಇದು ಮಂತ್ರಿ ಪೇರ ಅಂತ ಹೇಳ್ಬಿಟ್ಟು ಹೂವು ಸ್ಟಾರ್ಟ್ ಆಗಿದೆ ನೋಡಿ, ಬಂಚ್ ಗೋವಾ ಅಂತ ಕರೀತಾರೆ ಇದಕ್ಕೆ.
ಹ್ಞೂ
ಇದು ಸಣ್ಣ ಸಣ್ಣದಾಗಿ ಇದು ಬರುತ್ತೆ ಸರ್ ಇದು ಕಾಯಿಗಳು. ಇದು ಧೂಪ್ತಾಳನು ವೆರೈಟಿ ಇದು ನೇರಳೆನಲ್ಲಿ.
ಹ್ಞೂ.
ಇದು ಪರವಾಗಿಲ್ಲ ಸರ್, ಇದು ಕಮರ್ಷಿಯಲಾಗಿ ಮಾಡ್ಬೋದು. ಇದು ಕೊಂಕಣ್ ಬರೋಡಲ್ಲಿ ಕಾಟನ್ ಜಾಮೂನು ಇವೆಲ್ಲ ಆರಾಮಾಗಿ ಕಮರ್ಷಿಯಲ್ ಮಾಡ್ಬೋದು ಸರ್ ರೈತರು.
ಹಾಂ. ನೇರಳೆಯಲ್ಲಿ ಇದು ಒಂದು ವೆರೈಟಿನ ಸರ್?
ಇದು ಒಂದು ವೆರೈಟಿ ಸರ್, ಧೂಪ್ತಾಳ ಅಂತೇಳಿ ಫೇಮಸ್ ವೆರೈಟಿ ಇದು.
ಅಂದರೆ
ಅಂದರೆ ಚಿಕ್ಕ ಗಿಡದಲ್ಲಿ ಕಾಯಿ ಬಿಟ್ಟಿದೆ ಅಷ್ಟೇ.
ಹಾಂ ಹಾಂ ಹಾಂ.
ಒಂದು ಸ್ವಲ್ಪ ಡೆಮೋಗೆ ಅಂತ ಇಟ್ಕೊಂಡಿದ್ದೀನಿ ಸರ್ ಇದೆಲ್ಲ.
ಓಕೆ.
ನಿಮ್ಗೆ ಹೇಳಿದ್ನಲ್ಲ ಸರ್, ಅರ್ಧ kg ಸಪೋಟ ಬರುತ್ತೆ ಅಂತ ಹೇಳಲ್ಲಿ 5G ಸಪೋಟ ಅಂತೇಳಿ.
ಹಾಂ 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 ಹಾಂ.
ಇದು ಅರ್ಧ kg ಸಪೋಟ 5G ಅಂತ ಕರೀತಾರೆ ಅಷ್ಟೇ
ಓಕೆ.
ಸರ್. ಪೆಪ್ಪರ್ ಇದು ಕಾಳು ಮೆಣಸು ಅಂತೀವಲ್ಲ, ನೀವೇನು ರೋಗ ಬಂದಿದೆ ಅಂತ ತಿಳ್ಕೊಂಬಿಟ್ಟಿರ ಆಮೇಲೆ.
ಹ್ಞೂ. ಹೌದು. ಹಾಂ, ವೈಟು ಗ್ರೀನು.
ಹಾಂ, ಇದು ಏನಂದರೆ ವೆರಿಗೇಟೆಡ್ ಪೆಪ್ಪರ್ ಸರ್ ಇದು.
ಹಾಂ.
ಅಂದರೆ ಕಾಯಿಗಳು ಬಿಟ್ಟಾಗ ಇದು ಸ್ವಲ್ಪ ವೈಟಲ್ಲೇ ಇರುತ್ತೆ, ಇದು ಸ್ವಲ್ಪ ಖಾರನೂ ಇರುತ್ತೆ ಸರ್ ಇದು ಪೆಪ್ಪರಲ್ಲಿ, ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಇದು ನನಗೆ ತಿರುಮಲೇಶ್ ಭಟ್ರು ಕೊಟ್ಟಿದ್ರು ಸರ್. ಇದು
ಹಾಂ ಹಾಂ.
ಶೋ ಪ್ಲಾಂಟ್ ಥರನೂ ಕಾಣಿಸುತ್ತೆ ಸರ್ ಇದೆಲ್ಲ,
ಹೌದು ಸರ್, ಎಲೆ ಒಂದು ವೈಟ್ ಇದೆ, ಒಂದು ಗ್ರೀನ್ ಇದೆ.
ಆ ಥರ ಇದೆ ಸರ್ ಇದು. ಸರ್ ಇಲ್ಲಿ ಬಂದರೆ ನಿಮಗೆ ಕಾಣಿಸುತ್ತಿಲ್ಲ, ಗಿಡ ಎತ್ಕೊಳ್ಳೋಕ್ಕಾಗಲ್ಲ ಸ್ವಲ್ಪ ಇದು.
ಹ್ಞೂ.
ನಿಮಗೆ ಸಪೋಟೆ ಫ್ಯಾಮಿಲಿ ಅಂತ ಹೇಳಿದ್ನಲ್ಲ, ಮೇಮೆ ಸಪೋಟೆನಲ್ಲಿ ಲೇಯರ್ಡ್ ಪ್ಲಾಂಟ್ ಸರ್ ಇದು.
ಹಾಂ. ಹ್ಞೂ.
ಒಂದು 4,000 ರೂಪಾಯಿ ತಗೊಂಡಿದ್ರಿ ಇದು.
ಹಾಂ ಹಾಂ.
ಒಂದು ಸಪೋಟ ಬಂದು ಒಂದು ಅರ್ಧ kg ಮಾಮೂಲಿ ಬರ್ಬೋದು ಅಂದ್ಕೊಂತೀವಿ, ಆದರೆ ಇದು 1-1.5 kg ಅಷ್ಟು ಬರುತ್ತೆ ಅಂತ ಹೇಳಿದ್ದಾರೆ ಸರ್ ಇದು.
ಒಂದು ಸೈಜು.
ಮೇಮೆ ಸಪೋಟ ಅಂತ ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಫುಲ್ ರೆಡ್ಡಿಶ್ ಬರುತ್ತೆ. ಇದರಲ್ಲಿ ಮ್ಯಾಗ್ನಾ ಅಂತ ಹೇಳ್ಬಿಟ್ಟು ಒಂದು ವೆರೈಟಿ ಕೊಟ್ಟಿದ್ರು ನನಗೆ, ಆ ವೆರೈಟಿ ತಂದು ಹಾಕೊಂಡಿದ್ದೀನಿ ಸರ್.
ಹಾಂ. ಗಿಡನೇ 4,000ನಾ ಸರ್ ಅದು?
ಗಿಡ 4,000.
ಅದೇ.
ಆಮೇಲೆ ಎಲಿಫೆಂಟ್ ಆಪಲ್ ಅಂತ ಸರ್ ಇದು, ಎಲಿಫೆಂಟ್ ಆಪಲ್ ಅಂತೇಳಿ ನೀವು ಇತ್ತ ಕಡೆ ನೋಡ್ಬೋದು.
ಹ್ಞೂ.
ಇತ್ತ ಕಡೆ ಬಂದರೆ
ಹಾಂ ಸರ್.
ಇದು ಆನೆಗಳು ತಿನ್ನುವಂಥ ಇದು ಸರ್ ಇದು, ಅದರಿಂದ ಎಲಿಫೆಂಟ್ ಆಪಲ್ ಅಂತ ಕರೀತಾರೆ.
ಹಾಂ ಹಾಂ.
ಸರ್ ಇದು ಸವನ್ನ ಚೆರಿ ಅಂತ ಹೇಳ್ಬಿಟ್ಟು ಇದೊಂದು ಸ್ವೀಟ್ ವೆರೈಟಿ ಚೆರಿ ಸರ್ ಚೆರಿನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು ಬಂದು ಸರ್ ಇಲ್ಲಿ ಚೆರಿ ಆಫ್ ರಿಯಾ ಗ್ರ್ಯಾಂಡ್ ಅಂತ ಹೇಳ್ಬಿಟ್ಟು ಸರ್ ಇದು ಚೆರಿ ಆಫ್ ರಿಯಾ ಗ್ರ್ಯಾಂಡ್ ಅಂತೇಳಿ ಇದೊಂದು ಚೆರಿ ವೆರೈಟಿ.
ಹ್ಞೂ
ಆಮೇಲೆ ಇದು ಸರ್ ಇದು ಬಿಲ್ವ ಅಂತ ಕರೀತಾರಲ್ಲ, ಥೈಲ್ಯಾಂಡ್ ಬಿಲ್ವ ಅಂತ ಹೇಳ್ಬಿಟ್ಟು.
ಹಾಂ ಹಾಂ
ಇದು KG ಒಂದು 2 kg 3 kg ಅಂತ ಇದು ಬಿಲ್ವ ಕಾಯಿ ಬರುತ್ತೆ. ಇದು ಹೊಟ್ಟೆದೇನಾದರೂ ಪ್ರಾಬ್ಲಮ್ ಇದ್ದಾಗ ಆ ಜ್ಯೂಸ್ ಎಲ್ಲ ಇದು ಮಾಡಿಕೊಡ್ತಾರೆ ಸರ್ ಇದು.
ಹ್ಞೂ
ಆಮೇಲೆ ಇದು ರಾಸ್ ಸಪೋಟೆ ಅಂತ ಸರ್ ಇದು. ಸರ್ ಇದು ರಾಕ್ಸ್ಬರ್ಗ್ ಚೆರಿ ಅಂತ ಹೇಳ್ಬಿಟ್ಟು ಇದೊಂದು ವೆರೈಟಿ.
ಹ್ಞೂ ಹ್ಞೂ
ಯಾವುದೇ ಗಿಡ ಸರ್ ತಂದಿದ್ದು ನಾನು ಸಡನ್ನಾಗಿ ಭೂಮಿಗೆ ಹಾಕಲ್ಲ.
ಹಾಂ
ನಮ್ಮಲ್ಲಿ ಬೇರೆ ಪಾಟೆಲ್ಲ ಚೇಂಜ್ ಮಾಡ್ಕೊಂಬಿಟ್ಟು ನಂತರದಲ್ಲಿ ಬಳಸ್ಕೊಂಡು ಆಮೇಲೆ ಇದು ಮಾಡ್ತೀನಿ ಸರ್. ಯಾವುದೇ ರೈತರಾದರೂ ಅಷ್ಟೇ ಸರ್, ಇವಾಗ ಎಲ್ಲಿಂದಲೇ ಗಿಡ ತಗೊಂಡೋದ್ರೂ ಒಂದು ವಾರ 15 ದಿನ ಬಿಟ್ಟು ಅವ್ರಲ್ಲಿ ಕ್ಲೈಮೇಟ್ ಹೊಂದ್ಕೊಂಡಾಗ ಹಾಕೋದು ಉತ್ತಮ. ಆಮೇಲೆ ನಮಗೇನು ಅಂತಂದರೆ ನಮ್ಮಲ್ಲಿ ಬಳಸ್ಕೊಳ್ತೀವಿ, ಬಳಸ್ಕೊಂಡು ಒಂದು 6 ತಿಂಗಳು ನಂತರದಲ್ಲಿ ಹಾಕ್ತೀವಿ ನಾವು.
ಹ್ಞೂ
ಅವ್ರಿಗೆ ಟೈಮ್ ಇರಲ್ಲ ಪಾಪ, ಸ್ವಲ್ಪ ಇದಿರುತ್ತೆ.
ಹೌದು.
ಅದರಿಂದ ಅವ್ರು
ಅದೇ ಪಾಟಲ್ಲೇ ಒಂದು 15-20 ದಿನ ಬಿಟ್ಟು ನಂತರ.
ಎಲ್ಲಿಂದಲೇ ಗಿಡ ತಂದ್ರೂ ಅವ್ರ ಕ್ಲೈಮೇಟ್ಗೆ ಹೊಂದ್ಕೊಳ್ಳೋ ಥರ ಅಲ್ಲಿ ಬಳಸ್ಕೊಂಡು ನಂತರ ಹಾಕಿದ್ರು ಉತ್ತಮ ಸರ್ ಅದು.
Okay sir.
Sir ಆಮೇಲೆ ಇಲಾಮ ಅಂತ ಹೇಳ್ಬಿಟ್ಟಿದ್ದು ಪಿಂಕ್ ಇಲಾಮ ಅಂತ ಕರೀತಾರೆ.
ಹ್ಞೂ
ಇದೊಂದು 3,000 ರೂಪಾಯಿ ತಗೊಂಡಿದ್ರು ಸರ್ ಇದು ಗಿಡಕ್ಕೆ.
ಹ್ಞೂ ಹ್ಞೂ
ದೊಡ್ಡ ಗಿಡ ಚಿಕ್ಕ ಗಿಡ ಎಲ್ಲ 1-1.5 ಸಾವಿರದಲ್ಲೆಲ್ಲ ಸಿಗುತ್ತೆ.
ಹ್ಞೂ
ಇದರಲ್ಲಿ ಜಫ್ನರ್ ಅಂತಲೂ ಸಹ ಬರುತ್ತೆ ಒಂದು ವೆರೈಟಿ, ಅದು ಚೆನ್ನಾಗಿರುತ್ತೆ ಸರ್ ಇದು.
ಓಕೆ.
ಆಮೇಲೆ ಆಪ್ರಿಕೋಟ್ ಇದೆ, ಸ್ವೀಟು ಥೈಲ್ಯಾಂಡ್ ಚೆರಿ ಇದೆ, ಮಲಬರಿ ಇದೆ, ಆಮೇಲೆ ಆಪಲ್ಗಳು ಸರ್ ಇದೆಲ್ಲ ಅಲ್ಲೆಲ್ಲ ಹಾಕಿದ್ದೀನಿ ಆಪಲೆಲ್ಲ ಸರ್.
ಹ್ಞೂ
ಹಂಗೆ ಮುಂದೆ ಬಂದರೆ ಇದು ಪಾಲ್ಸ ಅಂತ ಸರ್ ಇದು. ಸರ್ ಇಲ್ಲಿ ಫ್ರೂಟಿಂಗ್ ಸ್ಟಾರ್ಟ್ ಆಗ್ತಿದೆ, ಇದು ಎರಡನೇ ಟೈಮ್ ಇದು
ಹಾಂ ಹಾಂ ಶೇಪು ವೀಳ್ಯದೆಲೆ ಆ ಥರ ಬರ್ತಾರೆ.
ಆ ಥರ ಇದೆ. ಹಣ್ಣುಗಳು ತಿಂತಾಯಿದ್ರೆ ಸರ್ ಇದು ದಪ್ಪ ಆಗುತ್ತೆ ಸ್ವಲ್ಪ, ಒಂಥರ ಪಿಂಕ್ ಕಲರ್ ಬರುತ್ತೆ.
ಹಾಂ ಹಾಂ
ಫಸ್ಟು ಹುಣಸೆ ಹಣ್ಣಿನ ಫ್ಲವರ್ ಬರುತ್ತೆ, ಆಮೇಲೆ ಸ್ವೀಟ್ ಆಗುತ್ತೆ ಇದು, ಆ ಥರ ಇದು.
ಹಾಂ ಹಾಂ.
ಹಾಗೆ ನೀವು ನೋಡ್ಬೋದು, ಇಲ್ಲಿ ಒಳಗಡೆ ಬನ್ನಿ ಸರ್. ಇಲ್ಲಿ
ಇದು ಯಾವ್ದು ಸರ್ ಗಿಡ ಇಷ್ಟೊಂದು ಹಣ್ಣು?
ಸರ್ ನಿಮಗೆ ಕೇಕ್ ಮೇಲೆ ಇಡೋ ಚೆರಿ ಅಂತ ಕೊಟ್ಬಿಡ್ತಾರೆ, ಆದರೆ ಒರಿಜಿನಲ್ ಆಗಿ ಬಂದು ಇದು ಕೇಕ್ ಮೇಲೆ ಇಡೋ ಚೆರಿ ಅಲ್ಲ ಸರ್ ಇದು.
ಹಾಂ ಓಕೆ.
ಈ ವೆಸ್ಟ್ ಬೆಂಗಾಲ್ ಆಗ್ಬೋದು, ಇನ್ನಿತರ ಯಾವುದೇ ಏನು ಕಮರ್ಷಿಯಲಾಗಿ ಏನು ಇದನ್ನು ಮಾಡಿರ್ತಾರೆ ಎಲ್ಲ ಹಣ್ಣಿನ ಗಿಡಗಳಿರ್ಬೋದು, ಬೇರೆ ಬೇರೆ ಪ್ರಾಣಿಗಳಿಂದ ಅದನ್ನು ತಪ್ಪಿಸ್ಕೊಳ್ಳೋಕೆ ಏನು ಮಾಡ್ತಾರೆ ಅಂದರೆ ಬಾರ್ಡ್ರ್ ಕ್ರಾಪ್ ಆಗಿ ಕರೋಂಡ ಚೆರಿ ಹಾಕ್ತಾರೆ.
ಹ್ಞೂ
ಇದು ಹಾಕೋದು ಉದ್ದೇಶ ಏನು ಅಂತಂದರೆ ನೋಡ್ಬೋದು ಸರ್ ಇಲ್ಲಿ ನೀವು, ಮುಳ್ಳಿದೆ ಇದು, ಯಾವುದೇ ಪ್ರಾಣಿ ಹೋಗೋಕ್ಕೆ ಮುಳ್ಳು ಚುಚ್ಚುತ್ತೆ ಅಂತೇಳಿ ಭಯ ಪಡುತ್ತೆ ಇದು.
ಹ್ಞೂ ಹ್ಞೂ
ಇಲ್ಲಿ ನರ್ಸರಿಗಳೆಲ್ಲ ಏನು ಮಾಡ್ತಾರೆ ಅಂತಂದರೆ ಕೇಕ್ ಮೇಲಿಡೋ ಚೆರಿ ಅಂತ ಹೇಳ್ಬಿಟ್ಟು ಯಾಮರ್ಸ್ಕೊಟ್ಬಿಡ್ತಾರೆ.
ಹ್ಞೂ ಹ್ಞೂ
ಅದರಿಂದ ನೋಡಿ ತಾಳ್ಬೇಕು ಸರ್ ಅದೇ ರೈತರು ಅದನ್ನು.
ಅಂದರೆ ಇದು ತಿನ್ನೋದಕ್ಕೆ ಅಷ್ಟು ಸೂಕ್ತ ಅಲ್ಲ.
ಹಾಂ ಹಾಂ, ಇದು ಚಟ್ನಿ ಮಾಡ್ತಾರೆ, ಇದು ಚಟ್ನಿ ಪಲ್ಯ ಈ ಥರ ಎಲ್ಲ ಮಾಡ್ತಾರೆ. ಆಮೇಲೆ ಕೇಕ್ ನಿಮಗೆ ಚೆರಿ ಥರ ಮಾಡ್ಕೊಬೇಕು ಅಂದರೆ ಸಕ್ಕರೆ ಪಾಕ ಮಾಡಿ ಒಂದು 15 ದಿನ ಇಟ್ಕೋಬೇಕು.
ಹ್ಞೂ ಹ್ಞೂ
ಈ ಥರ ಎಲ್ಲ ಬರುತ್ತೆ ಸರ್ ಇದು. ಕಾಯಿಗಳು ಈ ಥರ ಬಂದಾಗ ಅವರು ಈ ಥರ ಕುಯ್ದ್ಬಿಟ್ಟು ಎಲ್ಲ ಇದು ಮಾಡ್ತಾರೆ ಸರ್ ಇದು.
ಹ್ಞೂ
ಆಮೇಲೆ ನಿಮಗೆ ಇದೇ ಹಣ್ಣು ನೋಡಿ ಸರ್, ಇವಾಗ ಓಪನ್ ಮಾಡಿದ್ರೆ ರಕ್ತ ಥರ ಎಲ್ಲ ಹೊಡ್ಕೊಳ್ಳುತ್ತೆ ಸರ್ ಇದು.
ಹ್ಞೂ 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 ಹ್ಞೂ
ಇದ್ರ ಬೀಜದಿಂದಲೇ ಸಸ್ಯಗಳು ಮಾಡೋದು ಸರ್ ಇದೆಲ್ಲ ಬೀಜಗಳು.
ಹ್ಞೂ
ಅಂದರೆ ಬಾರ್ಡ್ರ್ ಕಾಪಿಂಗಿಗೆ ಫೆನ್ಸಿಂಗಿಗೆ ಸೂಕ್ತ ಸರ್ ಇದೆಲ್ಲ.
ಬಟ್ ಇದು ಮಾರ್ಕೆಟಿಂಗಿಗೆ ಏನು?
ಇಲ್ಲ ಇಲ್ಲ ಸರ್, ವೆಸ್ಟ್ ಬೆಂಗಾಲೆಲ್ಲ ಮಾರ್ಕೆಟಿಂಗ್ ಇದೆ ಇದು
ಯಾವ ಗಿಡ ಸರ್ ಇದು?
ಸರ್. ಇದು ಬಾಸುಮತಿ ಅಂತ ಹೇಳ್ಬಿಟ್ಟು.
ಬಾಸುಮತಿ ಅಕ್ಕಿ.
ಹಾಂ, ಇವಾಗ ನಾವು ಯಾವುದೇ ಅಕ್ಕಿಗೆ ರೈಸ್ ಮಾಡ್ತೀವಲ್ಲ, ಅದಕ್ಕೆ ಒಂದು ಎಲೆನ ಹಾಕಿದ್ರೆ ಒಂದು ಸ್ವಲ್ಪ ಬಾಸುಮತಿ ಫ್ಲವರ್ ಬರುತ್ತೆ ಅಷ್ಟೇ ಸರ್ ಇದು.
ಹ್ಞೂ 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 ಹ್ಞೂ
ಅವರಿಂದ ಬಾಸುಮತಿ ಅಂತ ಕರೀತಾರೆ ಇದು.
ಓ, ಅಕ್ಕಿ ಫ್ಲೇವರ್ ಬರ್ಬೇಕಂದ್ರೆ ಈ ಎಲೆ ಹಾಕೋಣ.
<laughs> ಎಲೆ ಹಾಕಿದ್ರೆ ಸಾಕು ಸರ್. ನೋಡ್ತಾ ಇರ್ಬೋದು ನೀವು, ಗ್ರೀನ್ ಆಪಲ್ ಬೇರ್ ಅಂತೇಳಿ, ಈ ಊಟಿ ಆಪಲ್ ಅಂತೇಳಿ ಎಲ್ಲ ಕರೀತಾರಲ್ಲ, ಅದರಲ್ಲಿ ಇದೊಂದು ಬೇರೆ ವೆರೈಟಿ ಸರ್ ಇದು.
ಹ್ಞೂ
ಇದು ಸೈಜ್ ಬಂದು ಎಷ್ಟು ದಪ್ಪ ಬರ್ತವೆ ಸರ್ ಇದು, ಸೀಬೆಕಾಯಿ ಗಾತ್ರದವರೆಗೂ ಬರ್ತವೆ.
ಹಾಂ
ಆಮೇಲೆ ನೋಡಿ ಸರ್, ಇದು ಪೂರ್ತಿ ಫ್ಲವರಿಂಗ್ ಆಗಿದೆ. ಆಮೇಲೆ ರೈತರು ಇನ್ನೊಂದು ತಪ್ಪೇನು ಮಾಡ್ತಿದ್ದಾರೆ ಅಂದರೆ, ಯಾವುದೇ ಗಿಡಗಳು ಹೂವಾದಾಗ ನೀರು ಬಿಡಬಾರ್ದು.
ಹ್ಞೂ
ಯಾಕಂದರೆ ಹೂವಾದಾಗ ನೀರು ಬಿಟ್ಟರೆ ಹೂವೆಲ್ಲ ಉದುರೋಗ್ಬಿಡುತ್ತೆ ಸರ್. ಮಾವಿರ್ಬೋದು, ಇಲ್ಲ ವಾಟರ್ ಆಪಲ್ ಇರ್ಬೋದು, ಬಟರ್ ಫ್ರೂಟ್ ಇರ್ಬೋದು, ಯಾವುದೇ ಹಣ್ಣಿನ ಬೆಳೆಗಳು ನೀರು ಕೊಡೋಕೆ ಹೋಗ್ಬಾರ್ದು. ನೀರು ಕೊಟ್ಟರೆ ಉದುರೋಗುತ್ತೆ. ಆಮೇಲೆ ಸೀಬೆನಲ್ಲಿ ಬಂದು ಏನು ಮಾಡಬೇಕು ಅಂತಂದರೆ, ಹೂವಾದಾಗ ಒಂದೆರಡು ತೆಗೆದ್ಬಿಟ್ಟು ಒಂದು ಮಾತ್ರ ಬಿಟ್ಕೋಬೇಕು.
ಹಾಂ
ಅದು ಗಿಡ ಬೆಳವಣಿಗೆ ಇರಲ್ಲ, ಚಿಕ್ಕ ಗಿಡಗಳು ಇರ್ತವೆ. ಅವ್ರು ಕಾಯಿ ನೋಡೋಕ್ಕೋಸ್ಕರ ಬಿಟ್ಕೊಳ್ತಾರೆ, ಆದ್ರೆ ಕಾಯಿ ದಪ್ಪ ಬರಲ್ಲ.
ಹ್ಞೂ.